ನಮಸ್ಕಾರ. ರೈತರು ಬೆಳೆದ ಕಬ್ಬಿನಿಂದ ಸಕ್ಕರೆ ಹೇಗೆ ತಯಾರಿಸ್ತಾರೆ ನೋಡಿ. ಸಕ್ಕರೆ ಕಾರ್ಖಾನೆಗಳಲ್ಲಿ ಎಂಟು ಹಂತದಲ್ಲಿ ಸಕ್ಕರೆಯನ್ನು ತಯಾರು ಮಾಡ್ತಾರೆ. ಮೊದಲನೇದಾಗಿ ಕಬ್ಬನ್ನು ರೈತರು ಬೆಳೆದ ಹೊಲದಿಂದ ಕಟಾವು ಮಾಡಿ ಅದನ್ನು ಲಾರಿ ಮತ್ತು ಟ್ರ್ಯಾಕ್ಟರ್ಗಳಲ್ಲಿ ತಂದ್ಬಿಟ್ಟು ಸಕ್ಕರೆ ಕಾರ್ಖಾನೆಗೆ ಕೊಡ್ತಾರೆ. ಅಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಕಬ್ಬನ್ನು ತುಂಡು ತುಂಡಾಗಿ ಕಟ್ ಮಾಡಿ ಮಿಲ್ಲಿಂಗಲ್ಲಿ ಅದನ್ನು ಕನ್ವೆ ಮಾಡ್ತಾರೆ. ಅದನ್ನು ಕ್ರಷಿಂಗ್ ಮಾಡ್ತಾರೆ. ಕ್ರಷಿಂಗ್ ಅಂದರೆ ಜಜ್ಜುವುದು. ಆ ಜಜ್ಜಿದ ನಂತರ ಕಬ್ಬಿನ ರಸವು ಬಿಡುಗಡೆ ಆಗುತ್ತೆ. ಹಾಗೂ ಅದರ ಜೊತೆಗೆ ಸಿಪ್ಪೆಗಳು, ಅದಕ್ಕೆ ಬಗ್ಯಾಸ್ ಅಂತಾರೆ. ಆ ಬಗ್ಯಾಸನ್ನು ಬೈ ಪ್ರಾಡಕ್ಟ್ ಆಗಿ ಪೇಪರನ್ನು ಮಾಡುವುದಕ್ಕೋಸ್ಕರ ಅದನ್ನು ಬಳಸ್ತಾರೆ. ಇದು ಮೊದಲನೇ ಹಂತ. ಎರಡನೇ ಹಂತ, ನೀರು ಮಿಶ್ರಿತ ಕಬ್ಬಿನ ಹಾಲನ್ನು ಕ್ಲಾರಿಫೈಯರಲ್ಲಿ ಫೀಡ್ ಮಾಡ್ತಾರೆ. ಇದರಲ್ಲಿ ಕಲ್ಮಶಗಳು ಇರ್ತವೆ. ಆ ಕಲ್ಮಶಗಳನ್ನು ತೆಗೆಯೋದಕ್ಕೋಸ್ಕರ ಕ್ಲಾರಿಫೈಯರಲ್ಲಿ ಅದನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀರು ಮತ್ತು ಉಳಿದ ಕಲ್ಮಶಗಳನ್ನು ಬೇರ್ಪಡಿಸುತ್ತೆ. ಕ್ಲಾರಿಫೈಯರ್ ಅಂದರೆ ಕ್ಲಿಯರ್ ಮಾಡೋದು, ಜ್ಯೂಸ್ ಅಂತಾರೆ. ಕಬ್ಬಿನ ರಸವನ್ನು ಕ್ಲಿಯರ್ ಮಾಡೋದು. ಕ್ಲಿಯರ್ ಮಾಡಿದ ನಂತರ ಎರಡನೇ ಹಂತದಲ್ಲಿ ಮುಗಿದ ನಂತರ ನೆಕ್ಸ್ಟ್ ಮೂರನೇ ಹಂತಕ್ಕೆ ಎವಾಪರೇಟರ್ ಸೆಕ್ಷನ್ ಅಂತ. ಎವಾಪರೇಷನ್ ಸೆಕ್ಟರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈ ಹಾಲನ್ನು ನಾವು ಸಿರಪ್ ಮಾಡೋದಕ್ಕೋಸ್ಕರ ಈ ಎವಾಪರೇಷನ್ ಸೆಕ್ಟರಲ್ಲಿ ಜ್ಯೂಸನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಬಿಸಿ ಮಾಡಿದ ನಂತರ ಕಬ್ಬಿನಲ್ಲಿರುವ ನೀರಿನ ಅಂಶವನ್ನು ತೆಗೆದು ಗಟ್ಟಿಯಾಗಿ ಮಾಡುತ್ತೆ. ಅಂದರೆ ಸಿರಪ್, ಪಾಕ ಅಂತ ಹೇಳ್ತಾರೆ, ಆ ಥರ ಮಾಡುತ್ತೆ, ಅದು ಕ್ಲಿಯರ್ ಮಾಡುತ್ತೆ. ಆ ಎಲ್ಲ ಕಲ್ಮಶಗಳನ್ನು ತೆಗೆದ್ಬಿಟ್ಟು ಪಾಕ ತಯಾರು ಆದಾಗ ಅದು ಅದರಿಂದ ನೆಕ್ಸ್ಟ್ ಹಂತಕ್ಕೆ ಪ್ಯಾನ್, ವ್ಯಾಕ್ಯೂಮ್ ಪ್ಯಾನ್ಗಳು ಅಂತ ಇದೆ. ಆ ವ್ಯಾಕ್ಯೂಮ್ ಪ್ಯಾನ್ಗಳಲ್ಲಿ ಕಳಿಸಿದಾಗ ಅಲ್ಲಿ ಕ್ರಿಸ್ಟಲೈಸೇಷನ್ ಅಂತ ಮಾಡ್ತಾರೆ. ವ್ಯಾಕ್ಯೂಮ್ ಪ್ಯಾನ್ಗಳಲ್ಲಿ ಏನು ಮಾಡಿದ್ರೆ ಈ ಸಿರಪನ್ನು ಅಲ್ಲಿ ಕಳಿಸ್ಕೊಟ್ಟಾಗ ಅಲ್ಲಿ ಸಣ್ಣ ಮೈನ್ಯೂಟ್ ಪಾರ್ಟಿಕಲ್ಸ್, ಸಕ್ಕರೆಯ ಅಂಶ, ಹರಳುಗಳನ್ನು ಮಿಕ್ಸ್ ಮಾಡಿ ಅದರಲ್ಲಿ ಮಾಡಿದಾಗ ದಪ್ಪ ದಪ್ಪ ಹರಳುಗಳು ಉತ್ಪತ್ತಿ ಆಗ್ತವೆ. ಎಲ್ಲಿ? ಪ್ಯಾನ್ ಸೆಕ್ಷನಲ್ಲಿ. ಅಲ್ಲಿ ಅದ್ರ ಜೊತೆಗೆ ಮೊಲಾಸಸ್ ಅನ್ನೋ ಒಂದು ಅಂಶವೂ ಇರುತ್ತೆ, ಹಾಗೂ ಕ್ರಿಸ್ಟಲ್ಗಳು ಅಂದರೆ ಸಣ್ಣ ಸಣ್ಣ ಹರಳುಗಳು ಸಹ ಅಲ್ಲಿ ಉತ್ಪತ್ತಿ ಆಗ್ತವೆ. ಅದನ್ನು ಬೇರ್ಪಡಿಸಿ ಹೇಗೆ ಅಂತಂದ್ರೆ ಮುಂದಿನ ಹಂತಕ್ಕೆ ಸೆಂಟ್ರಿಫ್ಯೂಗಲ್ ಸೆಕ್ಷನಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸಕ್ಕರೆ ಮತ್ತು ಮೊಲಾಸಸ್ಸು ಬೇರ್ಪಡುತ್ತೆ. ಮೊಲಾಸಸ್ ಅಂದರೆ ಕಾಕಂಬಿ ಅಂತ, ಅದು ಬೇರೆ ಇದಕ್ಕೆ ಯೂಸ್ ಮಾಡ್ತಾರೆ. ಉಳಿದ ಈ ಕ್ರಿಸ್ಟಲ್ ಫಾರ್ಮ್ ಆದಾಗ ದೊಡ್ಡ ಫಾರಮ್ ಆಗುತ್ತೆ, ಸೈಜ್ ಆಗ್ತವೆ. ಮೂರು ಥರದ ಸೈಜ್ಗಳಾಗ್ತವೆ, ಸ್ಮಾಲ್, ಲಾರ್ಜ್ ಆ್ಯಂಡ್ ಮೀಡಿಯಮ್. ಈ ಥರ ಮೂರು ಥರದ ಕ್ರಿಸ್ಟಲ್ಗಳು ಅಂದರೆ ಸಕ್ಕರೆಯ ಹರಳುಗಳು ಉತ್ಪತ್ತಿ ಆಗ್ತವೆ. ಅಲ್ಲಿ ಪ್ರೊಡ್ಯೂಸ್ ಆದಾಗ ಅದನ್ನು ಏನು ಮಾಡ್ತಾರೆ, ಲಾಸ್ಟಿಗೆ ಫೈನಲ್ ಸ್ಟೇಜ್ ಇದಕ್ಕೆ ಹಾಪರ್ಸ್ ಡ್ರೈ ಮಾಡೋದಕ್ಕೋಸ್ಕರ ಕಳಿಸ್ಕೊಡ್ತಾರೆ. ಅಲ್ಲಿ ಮೂರು ಥರದ ಹರಳುಗಳನ್ನು ಬೇರ್ಪಡಿಸಿ ಕೊನೆಯದಾಗಿ ಹರಳುಗಳು ಅಂದರೆ ಸಕ್ಕರೆ ಹರಳುಗಳು ಉತ್ಪತ್ತಿ ಆದಾಗ ಅದನ್ನು ಬ್ಯಾಗ್ಗಳಲ್ಲಿ ತುಂಬಿ ನಮಗೆ ಮಾರಾಟ ಮಾಡ್ತಾರೆ. ಇದು ಸಕ್ಕರೆ ಮಾಡುವ ವಿಧಾನ.